ಹಾಲ್ ಹಾಲ್.
ಹಲೋ.
ಭಕ್ತಿದಿಂದ ಭಜಿಸುವ ದೇವರ ಬಾತಂದ ಲಂಬದರ ಹಂಬಲಿಟ್ಟು ಬಂದೆನಿ ಹತ್ರ, ಬಂದ ವಿಘ್ನ ಮಾಡು ಪರಿಹಾರ. ಹಂಬಲಿಟ್ಟು ಬಂದೆನಿ ಹತ್ರ, ಬಂದ ವಿಘ್ನ ಮಾಡು ಪರಿಹಾರ.
ಏ ಭಕ್ತದಿಂದ ಭಜಿಸುವುದಿರ ಬಾತಂದೆ ಲಂಬೋದರ, ಭಕ್ತದಿಂದ ಭಜಿಸುವುದಿರ ಬಾತಂದೆ ಲಂಬೋದರ, ಹಂಬಲಿಟ್ಟು ಬಂದೆ ನೀ ಹತ್ರ, ಬಂದ ವಿಘ್ನ ಮಾಡೋ ಪರಿಹಾರ. ಹಂಬಲಿಟ್ಟು ಬಂದೆ ನೀ ಹತ್ರ, ಬಂದ ವಿಘ್ನ ಮಾಡೋ ಪರಿಹಾರ.
ಭಕ್ತಿದಿಂದ ಭಜಿಸುವ ಧೀರ ಬಾತಂದ ಲಂಬದರ, ಭಕ್ತಿದಿಂದ ಭಜಿಸುವ ಧೀರ ಬಾತಂದ ಲಂಬ
ತೀರ ಬದರ ತೀರ ಲಂಬದರ
ಹಂಬಲಿಟ್ಟು ಬಂದೆನಿ ಹತ್ರ, ಬಂದ ವಿಘ್ನ ಮಾಡು ಪರಿಹಾರ.
ಪರಿಹಾರ.
ಹಂಬಲಿಟ್ಟು ಬಂದೆನಿ ಹತ್ರ, ಬಂದ ವಿಘ್ನ ಮಾಡು ಪರಿಹಾರ.
ಏ ಭಕ್ತದಿಂದ ಭಜಿಸುವುದಿರ ಬಾತಂದೆ ಲಂಬೋದರ, ಭಕ್ತದಿಂದ ಭಜಿಸುವುದಿರ ಬಾತಂದೆ ಲಂಬೋದರ,
ಏ
ಹಂಬಲಿಟ್ಟು ಬಂದೇನಿ ಹತ್ರ, ಬಂದ ವಿಘ್ನ ಮಾಡು ಪರಿಹಾರ. ಹಂಬಲಿಟ್ಟು ಬಂದೇನಿ ಹತ್ರ, ಬಂದ ವಿಘ್ನ ಮಾಡು ಪರಿಹಾರ.
ಸುರವಿಗೆ ನೆನೆಯುವೆ ಪೂರ, ನಿನ್ನ ಮ್ಯಾಲ ಎಟ್ಟನೆ ಬಾರ. ಮನಸ್ಸು ಮಾಡಪ್ಪ ಮಧುರ, ಮಗನೆಂದು ಮಾಡಪ್ಪ ಮಮಕಾರ. ಏ ತುಂಬಿದ ಸಬದಾಗ ತಂದೆ ನನಗ,
ಏ ತುಂಬಿದ ಸಬದಾಗ ಗುರುವೇ ನನಗ,
ತುಂಬಿದ ಸಬದಾಗ ಗುರುನಾಥ ನನಗ. ಮಾಡಬೇಡ ಧಿಕ್ಕಾರ, ಗುರುವೇ ಮಾಡಬೇಡ
ಧಿಕ್ಕಾರ.
ಏ ಭಕ್ತಿದಿಂದ ಭಜಿಸುವ ಧೀರ, ಬಾತಂದೆ
ಲಂಬೋದರ
ಹಂಬಲಿಟ್ಟು ಬಂದನೆ ಹತ್ರ, ಬಂದ ವಿಘ್ನ
ಬಂದೇನಿ ಹತ್ರ, ಮಾಡು ಪರಿಹಾರ.
ಹಂಬಲಿಟ್ಟು ಬಂದನೆ ಹತ್ರ, ಬಂದ ವಿಘ್ನ ಮಾಡು ಪರಿಹಾರ.
ಏ ಭಕ್ತಿಯಿಂದ ಭಜಿಸುವ ಧೀರ, ಬಾ ತಂದೆ ಲಂಬೋದರ. ಭಕ್ತಿಯಿಂದ ಭಜಿಸುವ ಧೀರ, ಬಾ ತಂದೆ ಲಂಬೋದರ.
ಏ
ಹಂಬಲಿಟ್ಟು ಬಂದೇನಿ ಹತ್ರ, ಬಂದ ವಿಘ್ನ ಮಾಡು ಪರಿಹಾರ. ಹಂಬಲಿಟ್ಟು ಬಂದೇನಿ ಹತ್ರ, ಬಂದ ವಿಘ್ನ ಮಾಡು ಪರಿಹಾರ.
ಎಲ್ಲವಿಲ್ಲದ ನಾಲಿಗೆ ಜಾರ, ಎಡವುದು ತಂದೆ ಅಕ್ಷರ. ನನಗ ಕೊಡಬೇಕು ಎಚ್ಚರ, ಬಿಡಿಸೋ ಮಾದ ಮತ್ಸರ. ಏ ತುಂಬಿದ ಸಬದಾಗ ತಂದೆ ನನಗ,
ಏ ತುಂಬಿದ ಸಬದಾಗ ತಂದೆ ನನಗ,
ತುಂಬಿದ ಸಬದಾಗ ಗುರುನಾಥ ನನಗ. ಕೊಡಬೇಕು ಎಚ್ಚರ, ನೀನು ಕೊಡಬೇಕು ಎಚ್ಚರ.
ಎಚ್ಚರ.
ಏ ಭಕ್ತಿದಿಂದ ಭಜಿಸುವ ಧೀರ, ಬಾತಂದೆ
ಲಂಬೋದರ
ಹಂಬಲಿಟ್ಟು ಬಂದೇನೆ ಹತ್ರ, ಬಂದ ವಿಘ್ನ ಮಾಡು ಪರಿಹಾರ.
ಪರಿಹಾರ.
ಹಂಬಲಿಟ್ಟು ಬಂದೇನೆ ಹತ್ರ, ಬಂದ ವಿಘ್ನ ಮಾಡು ಪರಿಹಾರ.
ಏ ಭಕ್ತಿದಿಂದ ಭಜಿಸುವೆ ಧೀರ ಬಾ ತಂದೆ ಲಂಬೋದರ, ಭಕ್ತಿದಿಂದ ಭಜಿಸುವೆ ಧೀರ ಬಾ ತಂದೆ ಲಂಬೋದರ, ಹಂಬಲಿಟ್ಟು ಬಂದೇನಿ ಹತ್ರ ಬಂದ ವಿಘ್ನ ಮಾಡು ಪರಿಹಾರ, ಹಂಬಲಿಟ್ಟು ಬಂದೇನಿ ಹತ್ರ ಬಂದ ವಿಘ್ನ ಮಾಡು ಪರಿಹಾರ.
ಎಲವಿಲ್ಲದ ನಾಲಿಗೆ ಜಾರ ಎಡವುದು ತಂದೆ ಅಕ್ಷರ, ನನಗ ಕೊಡಬೇಕು ಎಚ್ಚರ ಬಿಡಿಸತ್ತ ಮಾದ ಮಚ್ಚರ.
ಮಚ್ಚ
ಏ ವಿದ್ಯೆ ಬುದ್ಧಿ ನೀಡಿ ತುಂಬಿ ಹಿತ ಸಬದಾಗ,
ವಿದ್ಯೆ ಬುದ್ಧಿ ನೀಡಿ ತುಂಬಿದ ಸಬದಾಗ
ವಿದ್ಯೆ ಬುದ್ಧಿ ನೀಡಿ ತುಂಬಿದ ಸಬದಾಗ ಬಂದು ಮಾಡಪ್ಪ ದೂರ, ಬಂದಿರೋ ಕಷ್ಟ ಮಾಡಪ್ಪ ದೂರ.
ಪದೋರ
ಏ ಭಕ್ತಿದಿಂದ ಭಜಿಸುವ ಧೀರ ಬಾ ತಂದೆ ಲಂಬೋದರ, ಹಂಬಲಿಟ್ಟು ಬಂದೇನೆ ಹತ್ರ, ಬಂದ ವಿಘ್ನ ಮಾಡು ಪರಿಹಾರ.
ದರ ಹತ್ರ ಪರಿಹಾರ.
ಹಂಬಲಿಟ್ಟು ಬಂದೇನೆ ಹತ್ರ, ಬಂದ ವಿಘ್ನ ಮಾಡು ಪರಿಹಾರ.
ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ಲದ ಕುಂದರುದಾಯ್ತು ಜಂತಿಲ್ಲದ ಮನಿಯಾಗ, ಚಿಂತಿಲ್ಲದ ಕುಂದರುದಾಯ್ತು ಜಂತಿಲ್ಲದ ಮನಿಯಾಗ.
ಕೇಳ್ರಿ ಕೇಳ್ದಿನ ಕತೆ ಸಾರ, ದೇವತ್ಯಾರ ಎತ್ತರ ಭರ್ಪೂರ, ಕದನ ಹತ್ತಿತ್ತ ಜೋರ, ಭಗವಂತಗ ಬೇಡ ತಾರವಾರ.
ಹಲೋ ಹಲೋ
ಏ ವಿಘ್ನ ದೂರ ಮಾಡ ಮಗನ ಹುಟ್ಟಿಸಿ,
ವಿಘ್ನ ದೂರ ಮಾಡು ಮಗನ ಹುಟ್ಟಿಸಿ,
ವಿಘ್ನ ದೂರ ಮಾಡ ಮಗನ ಹುಟ್ಟಿಸಿ, ಕಷ್ಟ ಮಾಡಪ್ಪ ದೂರ, ಬಂದಿರೋ ಕಷ್ಟ ಮಾಡಪ್ಪ ದೂರ.
ಕಷ್ಟ ಮಾಡಪ ದೂರ.
ಆ ಭಕ್ತಿದಿಂದ ಭಜಿಸುವೆ ಧೀರ ಬಾ ತಂದೆ ಲಂಬೋದರ, ಹಂಬಲಿಟ್ಟು ಬಂದೇನೆ ಹತ್ರ, ಬಂದ ವಿಘ್ನ ಮಾಡು
ದಾರ ಬಂದೇನಿ ಹತ್ರ ಮಾಡು ಪರಿಹಾರ.
ಹಂಬಲಿಟ್ಟು ಬಂದೇನೆ ಹತ್ರ, ಬಂದ ವಿಘ್ನ ಮಾಡು ಪರಿಹಾರ.
ಏ ಭಕ್ತಿದಿಂದ ಭಜಿಸುವ ಧೀರ ಬಾ ತಂದೆ ಲಂಬೋದರ, ಭಕ್ತಿದಿಂದ ಭಜಿಸುವ ಧೀರ ಬಾ ತಂದೆ ಲಂಬೋದರ, ಹಂಬಲಿಟ್ಟು ಬಂದೇನಿ ಹತ್ರ, ಬಂದ ವಿಘ್ನ ಮಾಡು ಪರಿಹಾರ.
ಏ
ಹಂಬಲಿಟ್ಟು ಬಂದೇನಿ ಹತ್ರ, ಬಂದ ವಿಘ್ನ ಮಾಡು ಪರಿಹಾರ.
ಮಾದೇವನ ಮುಖದಿಂದ ಪೂರ ವಿನಾಯಕ ಕೊಟ್ಟಿ ಬಂದಾರ, ತೊಟ್ಟಾರ ಕೇಳ್ರಿ ಅವತಾರ, ಅಗ್ರ ಪೂಜಕ ಅಧಿಕಾರ. ಏ ಐದು ನಾಮ ತಟ್ಟು ಬಂದಿರುವ ಗುರುವೇ,
ಐದು ನಾಮ ತೊಟ್ಟು ಬಂದಿರುವ ಗುರುವೇ,
ಐದು ರೂಪ ತಟ್ಟು ಬಂದಿರುವ ಗುರುವೇ, ವಿಘ್ನ ಮಾಡಪ್ಪ ದೂರ, ಬಂದಿರು ವಿಘ್ನ ಮಾಡಪ್ಪ ದೂರ.
ವಿಘ್ನ ಮಾಡಪ್ಪ ದೂರ.
ಏ ಭಕ್ತಿದಿಂದ ಬಯಸುವ ಧೀರ ಪಾತಂದೆ ಲಂಬೋದರ, ಹಂಬಲಿಟ್ಟು ಬಂದೇನೆ ಹತ್ರ, ಬಂದ ವಿಘ್ನ ಮಾಡು ಪರಿಹಾರ.
ಲಂಬೋದರ ಬಂದೇನೆ ಹತ್ರ, ಮಾಡು ಪರಿಹಾರ.
ಹಂಬಲಿಟ್ಟು ಬಂದೇನೆ ಹತ್ರ, ಬಂದ ವಿಘ್ನ ಮಾಡು ಪರಿಹಾರ.
ಏ ಭಕ್ತಿದಿಂದ ಭಜಸುವೆ ಧೀರ, ಬಾ ತಂದೆ ಲಂಬೋದರ. ಭಕ್ತಿದಿಂದ ಭಜಸುವೆ ಧೀರ, ಬಾ ತಂದೆ ಲಂಬೋದರ.
ಏ
ಹಂಬಲಿಟ್ಟು ಬಂದೇನೆ ಹತ್ರ, ಬಂದ ವಿಘ್ನ ಮಾಡು ಪರಿಹಾರ. ಹಂಬಲಿಟ್ಟು ಬಂದೇನೆ ಹತ್ರ, ಬಂದ ವಿಘ್ನ ಮಾಡು ಪರಿಹಾರ.
ಮಾದೇವನ ಮುಖದಿಂದ ಪೂರ ವಿನಾಯಕ ಕೊಟ್ಟಿ ಬಂದಾರ, ಕೊಟ್ಟರ ಕೇಳ್ರಿ ಅವತಾರ, ಅಗ್ರ ಪೂಜಕ ಅಧಿಕಾರ.
ಅಧಿಕಾರ.
ಏ ಐದು ನಾಮ ತಟ್ಟು ಬಂದಿರುವ ಗುರುವೇ,
ಐದು ನಾಮ ತೊಟ್ಟು ಬಂದಿರುವ ಗುರುವೇ,
ಐದು ರೂಪ ತಟ್ಟು ಬಂದಿರುವ ಗುರುವೇ, ಕಷ್ಟ ಮಾಡಪ್ಪ ದೂರ, ಬಂದಿರು ಕಷ್ಟ ಮಾಡಪ್ಪ ದೂರ.
ಸಮರಪ್ಪ ದೂರ.
ಏ ಭಕ್ತಿದಿಂದ ಬಳಸುವ ಧೀರ ಪಾತಂದೆ ಲಂಬೋದರ, ಹಂಬಲಿಟ್ಟು ಬಂದೇನೆ ಹತ್ರ, ಬಂದ ವಿಘ್ನ ಮಾಡು ಪರಿಹಾರ.
ಲಂಬೋದರ ಹತ್ರ ಮಾಡು ಪರಿಹಾರ.
ಹಂಬಲಿಟ್ಟು ಬಂದೇನೆ ಹತ್ರ, ಬಂದ ವಿಘ್ನ ಮಾಡು ಪರಿಹಾರ.
ಏ ಭಕ್ತಿದಿಂದ ಭಜಸುವೆ ಧೀರ, ಬಾ ತಂದೆ ಲಂಬೋದರ. ಭಕ್ತಿದಿಂದ ಭಜಸುವೆ ಧೀರ, ಬಾ ತಂದೆ ಲಂಬೋದರ.
ಏ
ಹಂಬಲಿಟ್ಟು ಬಂದೇನೆ ಹತ್ರ, ಬಂದ ವಿಘ್ನ ಮಾಡು ಪರಿಹಾರ. ಹಂಬಲಿಟ್ಟು ಬಂದೇನೆ ಹತ್ರ, ಬಂದ ವಿಘ್ನ ಮಾಡು ಪರಿಹಾರ.
ಮಾತೊಂದು ಹೇಳನ ಬ್ರಹ್ಮದೇವರ, ಶಿವನ ಕಂದ ವಿಘ್ನೇಶ್ವರ, ಬಂದ ಕಷ್ಟ ಮಾಡ್ಯನ ದೂರ, ಮೊದಲ ಪೂಜಕ ಅಧಿಕಾರ.
ಏ ಎಲ್ಲ ದೇವತೆಗಳಿಗೆ ಮೊದಲು,
ಎಲ್ಲ ದೇವತೆಗಳಿಗಿಂತ ಮೊದಲು.
ಎಲ್ಲ ದೇವತೆ.